Hi hello ವೀಕ್ಷಕರೇ, ನಮಸ್ಕಾರ. Welcome back to Digital Cini Adda YouTube channel. ನಿನ್ನೆ ತಾನೇ ಬಿಗ್ ಬಾಸ್ ಟೆನ್ನ ಒಂದು ಫಿನಾಲೆ ನಡೆದಿದೆ. ಅದರಲ್ಲಿ ಕಾರ್ತಿಕ್ ಅವರು ವಿನ್ ಆಗಿರುವಂಥದ್ದು. ಹಾಗೆ ಇನ್ನಿತರ ಕಂಟೆಸ್ಟೆಂಟ್ಸ್ಗಳೆಲ್ಲ ಏನು ಅದಕ್ಕೆ ಅರ್ಹರಲ್ಲ ಅಂತೇನಲ್ಲ, ಎಲ್ಲರೂ ಕೂಡ ಚೆನ್ನಾಗಿ ಆಡಿ ಫಿನಾಲೆಗೆ ಬಂದಿರುವಂಥದ್ದು ಒಂದು ಪ್ರೌಡ್ ಮೂಮೆಂಟೇ ಪ್ರತಿಯೊಬ್ಬರಿಗೂ ಕೂಡ. ಆದರೆ ನಮ್ಮ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ನಾವು ಪಬ್ಲಿಕ್ ರಿವ್ಯೂಸ್ನ ತೊಗೊಳಕ್ಕೆ ಹೋದಾಗ ಮೋಸ್ಟ್ ಆಫ್ the votes ಬೀಳ್ತಾ ಇದ್ದಿದ್ದು
ಡ್ರೋನ್ ಪ್ರತಾಪ್.
ಬಟ್ ರಾತ್ರೋರಾತ್ರಿ ಏನಾಯ್ತಂತ ಗೊತ್ತಿಲ್ಲ, ನಮ್ಮೆಲ್ರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು ಕಾರ್ತಿಕ್ ಅವ್ರು ವಿನ್ ಆಗಿರೋದು. ಬಟ್ ಆದರೂ ಖುಷಿ ಇದೆ, because ಅವರು ಡಿಸರ್ವ್ ಕ್ಯಾಂಡಿಡೇಟೆ. ಇನ್ನು ನಾವು ಸಂಗೀತ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅವರು ಫುಲ್ ಕಾನ್ಫಿಡೆಂಟ್ ಆಗಿದ್ದರು, ಅವರೇ ಗೆಲ್ತಾರೆ ಅಂತ. ಎಲ್ಲೋ ಒಂದು ಕಡೆ ಅವ್ರಿಗೆ ಬೇಜಾರಾಗಿದೆ ಅನಿಸುತ್ತೆ. ಇನ್ನು ಅವ್ರ ಬಗ್ಗೆ ಹೇಳಿದ್ರೆ ಫಸ್ಟ್ ರನ್ನರ್ ಅಪ್ ಆಗಿದ್ದಾರೆ.
ಡ್ರೋನ್ ಪ್ರತಾಪ್.
ಹಾಗೆ ಅವ್ರಿಗೆ ಹತ್ತು ಲಕ್ಷದ ಒಂದು ಬಹುಮಾನ ಸಿಕ್ಕಿದೆ. ಹಾಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಅವ್ರಿಗೆ ಸಿಕ್ಕಿರೋವಂಥದ್ದು. ಇನ್ನು ಸಂಗೀತ ಇವ್ರಿಗೆ ಏಳು ಲಕ್ಷದ ಬಹುಮಾನ ಸಿಕ್ಕಿದೆ, ನಗದು ಬಹುಮಾನ ಸಿಕ್ಕಿದೆ. ಹಾಗೆ ವಿನಯ್ಗೆ ಐದು ಲಕ್ಷದ ನಗದು ಬಹುಮಾನ ಸಿಕ್ಕಿರುವಂಥದ್ದು. ಇನ್ನು ತುಕಾಲಿ ಸಂತೋಷ್ ಹಾಗೆ ವರ್ತೂರ್ ಅವ್ರಿಗೆ ಎರಡು ಲಕ್ಷ ಬಹುಮಾನ ಸಿಕ್ಕಿರುವಂಥದ್ದು. ಏನೇ ಆಗಿರಲಿ ಫ್ರೆಂಡ್ಸ್, ಒಂದು ಟಾಸ್ಕ್ ಪ್ರಕಾರ ನೋಡಿದ್ದೀವಿ ಅಂತ ಹೇಳಿದ್ರೆ ನಾವು ವಿನಯ್ ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಒಂದು ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ಅವ್ರು ಫಿನಾಲೆಗೆ ಬಂದರು ಅಂತ ಎಷ್ಟೊಂದು ಜನ ಹೇಳ್ತಿದ್ದಾರೆ. ನಾವೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರೋ ಹಾಗೆ. ಸೊ ನಾವು ಯಾರ್ಯಾರನ್ನೆಲ್ಲ ಫಿನಾಲೆಯಲ್ಲಿ ನೋಡಿದ್ವಿ ಅವರೇ ಇದ್ದರು. ಆದರೆ ಕಾರ್ತಿಕ್ ಅವರು ವಿನ್ ಆಗಿರೋವಂಥದ್ದು ಕೆಲವ್ರಿಗೆ ಅಚ್ಚರಿಯನ್ನು ಮೂಡಿಸಿದೆ. ಏನೇ ಆಗಿರಲಿ, ಯಾರಾದರೂ ಒಬ್ಬರು ಗೆಲ್ಲೇಬೇಕಲ್ವ. ಕಾರ್ತಿಕ್ ಅವ್ರು ಗೆದ್ದಿರೋದು ಕೂಡ ಖುಷಿ ಪಡುವಂಥ ವಿಷಯನೇ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks.